ಏ hi hello welcome and welcome back to Divya Chandra YouTube vlogs. ಹೇಗಿದ್ದೀರಲ್ಲ? I hope ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ, ನೆಕ್ಸ್ಟ್ ನಾವು ಎಲ್ಲೋಗಿದ್ವಿ ಅಂತ ಕಂಟಿನ್ಯೂಷನ್ ಪಾರ್ಟ್ ಕೂಡ ಬರುತ್ತೆ ಅಂತ ಹೇಳಿಬಿಟ್ಟು. ಆ ವೀಡಿಯೋಸ್ ಕ್ಲಿಪ್ಪಿಂಗ್ಸ್ಗಳನ್ನ ನಾನು ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳೆಲ್ಲ ಮಿಸ್ ಆಗೋಗ್ಬಿಟ್ಟಿದೆ. ಹೆಂಗೆ ಮಿಸ್ ಆಯಿತು, ನಾನೇ ಏನಾದರೂ ಕರೆಕ್ಟಾಗಿ ಶೂಟ್ ಮಾಡ್ಕೊಂಡಿಲ್ವಾ ಏನು ಎತ್ತ ಅನ್ನೋದು ನನಗೂ ಗೊತ್ತಿಲ್ಲ. ಸೊ ಇರೋ ಒಂದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ಎಡಿಟ್ ಮಾಡಿ ನಾನಿಲ್ಲಿ ಪೋಸ್ಟ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಆವಾಗಲೇ ಹೇಳ್ದಂಗೆ ಆಯುಧ ಪೂಜೆ ಹಿಂದಿನ ದಿನ ನಾನು ಊರಿಂದ ಬಂದಿದ್ದೆ ಅಮ್ಮನ ಮನೆಗೆ. ನನಗೆ ತುಂಬಾ ಹುಷಾರಿರಲಿಲ್ಲ. ಮನೇಲಿ ಪೂಜೆ ಮಾಡೋಕ್ಕಾಗಲಿ, ನಮ್ಮ ಗಾಡಿಗೆ ಪೂಜೆ ಮಾಡೋಕ್ಕಾಗಲಿ ಯಾವುದಕ್ಕೂ ನಾನು ಬಂದಿಲ್ಲ. ನಮ್ಮಮ್ಮ, ನನ್ನ ತಮ್ಮ, ನನ್ನ ಮಗಳು ಮೂರು ಜನ ಸೇರಿಕೊಂಡು ಮಾಡ್ತಿದ್ದಾರೆ. ನಮ್ಮ ಮನೆಗೆ ಈ ಆಟೋ ಬಂದಮೇಲೆ ಇದು ಮೊದಲನೇ ಆಯುಧ ಪೂಜೆ ಆಗಿರೋದ್ರಿಂದ ನನ್ನ ತಮ್ಮ ಸ್ವಲ್ಪ ಸ್ಪೆಷಲ್ಲಾಗಿ ಆ ಗಾಡಿಗೆ ಡೆಕೋರೆಲ್ಲ ಮಾಡಿ ಚೆನ್ನಾಗಿ ಪೂಜೆನ ಪೂಜೆನೆಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಆಟೋಗಂತೂ ತುಂಬಾ ಚೆನ್ನಾಗಿ ಡೆಕೋರ್ ಮಾಡ್ಕೊಂಡು ಬಂದಿದ್ದ. ಅವನಿಗೆ ಈ ಥರ ವಿಷಯದಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿನೇ ಇದೆ. ಯಾಕಂತ ಅಂದರೆ ಅವನು ದುಡಿತಿರೋದೇ ಅದರಿಂದ. ಸೊ ಒಂದು ಒಳ್ಳೆ ಅರ್ನಿಂಗ್ ಮಾಡ್ತಿದ್ದಾನೆ, ಒಂದು ಫ್ಯಾಮಿಲಿ ಜವಾಬ್ದಾರಿನ ತೊಗೊಂಡು ಅವನು ಹೋಗ್ತಿದ್ದಾನೆ ಅಂತಂದರೆ ಅವನು ಅದಕ್ಕೆ ಇಷ್ಟಾದರೂ ಮಾಡಬೇಕು. ಅದರಿಂದ ನಾವು ಅನ್ನ ತಿಂತಿದ್ದೀವಿ, ಇದರಿಂದ ನಾನು ದುಡಿತಿದ್ದೀನಿ, ಅದಕ್ಕೆ ಇಷ್ಟು ಮಾಡಿದ್ರೆ ಏನಾಗಲ್ಲ ಬಿಡೆ ಅಕ್ಕ ಅಂತ ನನಗೆ ಹೇಳಿ ಸಮಾಧಾನ ಮಾಡೋವಷ್ಟು ಬುದ್ಧಿ ಬಂದುಬಿಟ್ಟಿದೆ ಅವನಿಗೆ. ಸೊ ನಾನು ಕೂಡ ಅದ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳ್ದೆ ಬಿಟ್ಬಿಡ್ತೀನಿ. ಅವ್ನು ಹೆಂಗೆ ಖುಷಿಯಾಗಿ ಇರಬೇಕು ಅಂತ ಅಂದ್ಕೊತಾನೋ ಹಂಗಿರಲಿ ಅಂತ ಹೇಳಿಬಿಟ್ಟು. ಅದಾಗಿ ಒಂದು ಟೂ ಡೇಸ್ ಆದಮೇಲೆ ನನ್ನ ಮಗಳು ಮಮ್ಮ ನೀರಾಟಕ್ಕೆ ಹೋಗೋಣ ಅಂತ ತುಂಬಾ ಕೇಳ್ತಿದ್ಲು. ಹಂಗಾಗಿ ಅವನು ಕರ್ಕೊಂಡು ಹೋಗಿದ್ದ. ಮೈಸೂರು ಹತ್ರನೇ ಬ್ಯಾಕ್ ವಾಟರ್ ಬರುತ್ತಲ್ಲ, ಸೊ ಆ ಕಡೆ ಸೈಡ್ ಕರ್ಕೊಂಡೋಗಿ ಅವಳನ್ನ ಆಟ ಆಡಿಸ್ಕೊಂಡು ಬಂದ. ತುಂಬಾ ಖುಷಿಪಟ್ಲು ಅವಳು ಕೂಡ. ನಾನು ಹೋಗಿದ್ದಿದ್ರೆ ವೀಡಿಯೋಸ್ನ ಕರೆಕ್ಟಾಗಿ ಮಾಡ್ಕೊಂಡು ಬರ್ತಿದ್ದೆ, ಅವರು ಕರೆಕ್ಟಾಗಿ ವೀಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನ ಮಾಡ್ಕೊಂಡು ಬಂದಿಲ್ಲ. ಹಾಗಾಗಿ ಇರೋವಂಥ ವೀಡಿಯೋಸ್ಗಳನ್ನೇ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಅದಾಗಿ ಒಂದು ಫೋರ್ ಫೈವ್ ಡೇಸ್ ಆದಮೇಲಿಂದ ನಾನು ಕಂಪ್ಲೀಟಾಗಿ ರೆಸ್ಟ್ ಮಾಡಿಕೊಂಡೆ. ಅಷ್ಟರಲ್ಲಿ ನಮ್ಮ ಚಿಕ್ಕಿ, ನಮ್ಮ ಚಿಕ್ಕಪ್ಪ, ನನ್ನ ತಮ್ಮ, ತಂಗಿದಿರು ಅವರೆಲ್ಲ ಊರಿಂದ ಬಂದಿದ್ದರು. ಅವ್ರ ಜೊತೆ ನಾವು ಆಚೆ ಹೋಗಬೇಕಿತ್ತು. ಆಚೆ ಕೂಡ ಬಂದ್ವಿ, ಪ್ಯಾಲೇಸ್ ಹತ್ರ ಬಂದ್ವಿ. ಒಳಗಡೆ ಹೋಗಬೇಕು ಅನ್ನೋ ಯಾವ ಇಂಟೆನ್ಷನಿಂದನೂ ನಾವು ಹೋಗಲಿಲ್ಲ, ಹಾಗೆ ನೋಡ್ಕೊಂಡು ಬರೋಣ ಆಚೆಯಿಂದ ಅಂತ ಹೇಳಿಬಿಟ್ಟು ಹೋಗಿದ್ವಿ. ಅಲ್ಲಿ ಜನಗಳೆಲ್ಲ ಒಳಗಡೆ ಹೋಗ್ತಿದ್ರು. ನಾವು ಚೆನ್ನಾಗಿರುತ್ತೇನೋ ಅಂದ್ಕೊಂಡು ಒಳಗಡೆಗೆ ಹೋದ್ವಿ. ತುಂಬಾ ಚೆನ್ನಾಗಿತ್ತು. ಹೋಗಿಲ್ಲ ಅಂದಿದ್ರೆ ನಾವು ಇದನ್ನೆಲ್ಲ ಮಿಸ್ ಮಾಡ್ಕೊತಿದ್ವೇನೋ ಅಂತ ಕೂಡ ಅನ್ನಿಸ್ತು. ಎಷ್ಟು ಚೆನ್ನಾಗಿ ಒಳಗಡೆ ಪ್ಯಾಲೇಸಲ್ಲಿ ಲೈಟಿಂಗ್ಸ್ ಮಾಡಿದ್ದಾರೆ ಅಂತ ಅಂದರೆ ನೋಡೋದಕ್ಕೇ ಏನೋ ಒಂಥರ ಖುಷಿ ಆಗ್ತಿತ್ತು. ಆ ಮೂಮೆಂಟ್ಸ್ನೆಲ್ಲ ಕ್ಯಾಪ್ಚರ್ ಮಾಡೋಕೆ ಕರೆಕ್ಟಾಗಿ ಆಗಲಿಲ್ಲ, ಸ್ವಲ್ಪ ದೂರನೇ ನಿಂತಿದ್ವಿ ನಾವು. ಅದನ್ನೆಲ್ಲ ನೋಡ್ಕೊತ ಒಂದಷ್ಟು ವೀಡಿಯೋಸು, ಫೋಟೋಸು ಅಂತ ತೊಗೊಂಡು ನಾವು ಅಲ್ಲಿಂದ ಡೈರೆಕ್ಟಾಗಿ ಊಟಕ್ಕೆ ಹೋದ್ವಿ. ನಾನು ಅಲ್ಲೆಲ್ಲ ಯಾವುದೂ ವೀಡಿಯೋಸ್ನ ಮಾಡ್ಕೊಳಕ್ಕಾಗಲಿಲ್ಲ. ಅಯ್ಯೋ ಊಟಕ್ಕೆ ಬಂದರೂ ವೀಡಿಯೋ ಮಾಡ್ತೀಯಾ ಅಂತ ಅಂದು ನನ್ನನ್ನು ರೇಗಿಸಿ ರೇಗಿಸಿ ನಾನು ಅಲ್ಲೆಲ್ಲ ಕ್ಯಾಪ್ಚರ್ ಮಾಡಿಕೊಂಡೇ ಇಲ್ಲ. ಊಟ ಮಾಡ್ಕೊಂಡು ಡೈರೆಕ್ಟಾಗಿ ಮನೆಗೆ ಹೋದ್ವಿ. ಅಲ್ಲಿಂದ ನೆಕ್ಸ್ಟ್ ಡೇಗೆ ನಾವು ಎಕ್ಸಿಬಿಷನ್ ಹತ್ರ ಬಂದ್ವಿ. ಪಾಪುನ ಕರ್ಕೊಂಡು ಪಾಪುನ ಆಟಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು.
Exhibition ಹತ್ರನೂ ಅಷ್ಟೇ ಸ್ವಲ್ಪ ಲೈಟಾಗಿ ಅವಾಗ ತಾನೇ ಜನಗಳು ಸ್ಟಾರ್ಟ್ ಆಗ್ತಿದ್ರು, ರಶ್ ಆಗ್ತಿತ್ತು. ನಾವು ಸ್ವಲ್ಪ ಬೇಗನೆ ಹೋಗಿದ್ರಿಂದ ಕತ್ತಲೆ ಆಗೋಕ್ಕಿಂತ ಮುಂಚೆ ಮನೆಗೆ ಬಂದುಬಿಡೋಣ ಅಂತ ಅಂದ್ಕೊಂಡು ಹೋದ್ವಿ. ಹೋಗಿದ್ದ ಎಂಟ್ರೆನ್ಸಲ್ಲೇ ಈ ಗೇಮ್ ಇತ್ತು. ಪಾಪು ಒಬ್ಬಳೇ ಆಟ ಆಡೋಕ್ಕೆ ಭಯ ಪಡ್ತಿದ್ಲು, ನೀನು ಬಾ ಅಮ್ಮ ಅಂತ ಕರೀತಿದ್ಲು. ನಾನು ಹೋದೆ ಅವಳ ಜೊತೆ ಆಟ ಆಡೋಕ್ಕೆ. ಅವಳು ತುಂಬಾ ಖುಷಿ ಪಟ್ಕೊಂಡು ಎಂಜಾಯ್ ಮಾಡಿಕೊಂಡು ಗೇಮ್ಸ್ ಎಲ್ಲ ಆಡ್ತಿದ್ಲು. ಒಂದೆರಡು ಆಟ ಆಡಿಲ್ಲ ಅವಳು, ಸುಮಾರು ಗೇಮ್ಸ್ ಎಲ್ಲ ಆಟ ಆಡಿದ್ಲು. ಬಟ್ ನಾನು ಜಾಸ್ತಿ ಕವರ್ ಮಾಡೋಕ್ಕಾಗಲಿಲ್ಲ. ಜನನೂ ಜಾಸ್ತಿನೇ ಇದ್ದರು. ನಾವು ಹೋಗ್ತಾ ಹೋಗ್ತಾ ಸಂಜೆನೇ ಆಗಿಬಿಡ್ತು. ಫೋನ್ ಬಿದ್ದರೆ ಸುಮ್ಮನೆ ಯಾಕೆ ಬೇಕು ಅದೆಲ್ಲ ಅಂತ ಅಂದ್ಬಿಟ್ಟು ನಾನು ಅಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ. ಕಾರ್ದು ಒಂದು ಇದು ಕಾರ್ ರೈಡ್ ಇದೆಯಲ್ಲ, ಇದನ್ನು ಆಟಾಡಬೇಕು ಅಂತ ಕೇಳ್ತಿದ್ಲು. ಆಯಿತು ಹೋಗಿ ಆಟಾಡು ಅಂತ ಹೇಳ್ಬಿಟ್ಟು ಅದನ್ನು ಆಟ ಆಡಿಸ್ಕೊಂಡು ನಾವು ಅಲ್ಲಿಂದ ಇಲ್ಲಿಂದ ಊಟಕ್ಕೆ ಹೋಗೋಣ ಅಂತ ಹೇಳ್ಕೊಂಡು ಅಲ್ಲೇ ಪ್ರಿಪೇರ್ ಆಗಿ ಅಲ್ಲಿಂದ ನಾವು ನಮ್ಮ ಮನೆ ಹತ್ರನೇ ಡೈರೆಕ್ಟಾಗಿ ಬಂದುಬಿಟ್ವಿ. ನಾವು ಮನೆ ಹತ್ರ ಬಂದು ಊಟ ಮಾಡ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ನಾವು ಆ ಕಡೆಯಿಂದ ಓಲೋ ಬುಕ್ ಮಾಡ್ಕೊಂಡು ಬಂದಿದ್ವಿ ಆಯಿತಾ, ಕ್ಯಾಬಲ್ಲಿ ಬಂದಿದ್ವಿ. ಈ ಕಡೆಯಿಂದ ಹೋಗೋ ಅಷ್ಟ್ರಲ್ಲಿ ನಮಗೆ ಎಷ್ಟು ಕಷ್ಟ ಆಯಿತು ಅಂತ ಅಂದರೆ ಎಲ್ಲ ಕಡೆ ಒನ್ ವೇ ಮಾಡಿ ಇಟ್ಬಿಟ್ಟಿದ್ರು. ತುಂಬ ದೂರ, ಆಲ್ಮೋಸ್ಟು ಒನ್ ಕಿಲೋಮೀಟರ್ನೇ ರೌಂಡ್ ಹಾಕಿ ಹಾಕಿ ಒಂದು ತ್ರೀ ಕಿಲೋಮೀಟರ್ಸಷ್ಟು ವಾಕ್ ಮಾಡಿಬಿಟ್ಟಿದ್ದೀವಿ. ಎಲ್ಲ ಕಡೆ ಒನ್ ವೇ ಆಗೋಗಿತ್ತು. ನಾವಿರೋ ಪ್ಲೇಸಿಂದ ನನ್ನ ತಮ್ಮ ಇನ್ನೊಬ್ಬ ಬಂದಿದ್ದ ಪಿಕ್ ಮಾಡೋಕ್ಕೆ ನಮ್ಮನ್ನು ಅಂತ, ಅವನಿರೋ ಕಡೆಗೆ ಹೋಗೋಷ್ಟ್ರಲ್ಲೇ ಆಲ್ಮೋಸ್ಟ್ ಒಂದು thirty to forty five minutes ಅಲ್ಲೇ ವೇಸ್ಟ್ ಆಗೋಯಿತು. ಬರೀ ನಡ್ಕೊಂಡೇ ಓಡಾಡ್ತಿದ್ವಿ. ಕಾಲೆಲ್ಲ ಫುಲ್ ನೋವು ಬಂತು ನನಗಂತೂ, ಯಾಕಾದರೂ ಬಂದುಬಿಟ್ನೋ ಅನ್ನೋ ಅಷ್ಟು ಬೇಜಾರಾಗೋಯಿತು. ಬಟ್ ನನ್ನ ಮಗಳು ತುಂಬಾ ಖುಷಿಪಟ್ಲು. ಅದರಿಂದ ಆ ನೋವನ್ನೆಲ್ಲ ನಾನು ಹಂಗೇನೆ ಮರ್ತ್ಕೊಂಡ್ಬಿಟ್ಟೆ. ಅಷ್ಟೇ ಆಗಿದ್ದು. ಅದು ಅಲ್ಲಿಂದ ಎಲ್ಲ ನಡ್ಕೊಂಡು ನಾವು ಡೈರೆಕ್ಟಾಗಿ ನನ್ನ ತಮ್ಮ ಬಂದಿದ್ದ ಅಂತ ಹೇಳಿದೆ ಅಲ್ವ, ಅವನ ಜೊತೆ ಮನೆ ಹತ್ರ ಹೊರ್ಟೋದ್ವಿ. ಅಲ್ಲೇ ನಾವು ಯಾವಾಗಲೂ ರೆಗ್ಯುಲರಾಗಿ ತಿನ್ನೋ ಹತ್ರ ಹೋಗಿ ಮನೆಗೇ ಪಾರ್ಸೆಲ್ ತೊಗೊಂಡು ಬಂದು ತಿಂದ್ಕೊಂಡು ಮಲ್ಕೊಂಡ್ವಿ ಅಷ್ಟೇ. ಈ ವ್ಲಾಗ್ ಇಷ್ಟೇ. ಇನ್ನು ಮೈಸೂರು ವ್ಲಾಗ್ಸ್ ಅಂತ ಇದರಲ್ಲಿ ಯಾವುದೂ ಇನ್ನು ಬರಲ್ಲ ನೆಕ್ಸ್ಟು ನಂದು. ಈ ವ್ಲಾಗ್ಸ್ ಎಲ್ಲ ಇಲ್ಲಿಗೆ ಕಂಪ್ಲೀಟಾಗಿ ಎಂಡ್ ಆಗುತ್ತೆ. ಆ್ಯಂಡ್ ನಿಮಗೆ ಗೊತ್ತಲ್ವ, ನನ್ನ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಏನು ಮಾಡಬೇಕು ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಸೊ that ನಾನು ಮಾಡೋ ಪೋಸ್ಟ್ ಮಾಡೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ಸ್ಗಳು ನಿಮಗೆ ಬಂದು ಫಸ್ಟು ಸೇರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡ್ತಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ, ಸೊ ಪ್ಲೀಸ್ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.